ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ ಕಮಲದ ಮೊಗದೋಳೆ ಕಮಲ.
Hi friends, welcome back to my channel. ಇದು ಗುರುವಾರ ಮತ್ತು ಶುಕ್ರವಾರದ ಹಬ್ಬದ ಬ್ಲಾಗ್ ಆಗಿದೆ. ನಾನು ಪ್ರತಿ ವರ್ಷವೂ ಅಷ್ಟೇ ಎರಡು ದಿನವೂ ರೆಡಿ ಮಾಡ್ಕೋತೀನಿ. ಈ ವರ್ಷವೂ ಅಷ್ಟೇ ಹಿಂದಿನ ದಿನ ಗುರುವಾರ ನಾನು ಹೂವು ಎಲ್ಲ ರೆಡಿ ಮಾಡಿಕೊಂಡು, ಹೂವು ಮಾರ್ಕೆಟಿಂದ ತಂದಿದ್ದೆ, ಪೋಣಿಸಿ ಅದನ್ನು ರೆಡಿ ಮಾಡಿಕೊಂಡೆ. ನಂತರ ದೇವ್ರಿಗೆ ಸೀರೆ ಉಡ್ಸೋದು ಸಹ ನಾನು ಹಿಂದಿನ ದಿನವೇ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದಕ್ಕೆ ನನಗೆ ನನ್ನ ಮಗಳು ಸಹ ಎಲ್ಪ್ ಮಾಡಿದ್ಲು, ತುಂಬಾ ಖುಷಿ ಆಯಿತು. ಇನ್ನು ಯಾ ಪ್ರತಿ ವರ್ಷವೂ ಅಷ್ಟೇ ರಾತ್ರಿ ಎಲ್ಲ ನಿದ್ದೆ ಇಲ್ದಿರ ದೇವ್ರಿಗೆ ಅಲಂಕಾರ ಮಾಡಿ ಮಾಡ್ತಾಯಿದ್ದೆ. ನಾನು ಕಳಸಕ್ಕೆ ಎರಡು ಚೆಂಬು ಯೂಸ್ ಮಾಡಿದ್ದೀನಿ. ಕೆಳಗಡೆ ಇರೋ ಬಿಂದಿಗೆಗೆ ನಾನು ಸ್ಯಾರಿ ಉಡ್ಸಿದ್ದೀನಿ, ಮೇಲೆ ಒಂದು ಬೆಳ್ಳಿದು ಚೆಂಬು ಇಟ್ಟಿದ್ದೀನಿ, ಅದರಲ್ಲಿ ನೀರು ತುಂಬಿದ್ದೀನಿ ನಾನು. ಡ್ರೈ ಫ್ರೂಟ್ಸು, ಗೋಮತಿ ಚಕ್ರ, ಗವೆ ಹಾರು, ಲವಂಗ, ಏಲಕ್ಕಿ ಮತ್ತು ಕಾಯಿನು, ಬೆಳ್ಳಿ ಕಾಯಿನು, ಒಂದು ಚಿನ್ನದ ಉಂಗುರ, ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಹಾಕಿ ದೇವ್ರಿಗೆ ನಾನು ಕಳಸದೊಳಗಡೆ ಇಟ್ಟಿದ್ದೀನಿ. ಮತ್ತು ಕೋಲು ಕಟ್ಟಿ ಅದು ಕೋಲಿಗೆ ನಾನು ತಾಯಿಗೆ ಎರಡು ಕೈಯನ್ನು ಸಹ ಇಟ್ಟಿದ್ದೀನಿ. ಬ್ಲೌಸನ್ನು ಅದನ್ನು ರೆಡಿ ಮಾಡಿದ್ದೀನಿ, ಎರಡು ಶೋಲ್ಡ್ರಿಗೂ. ಬ್ಲೌಸನ್ನು ನಾನು ಬಿಂದಿಗೆ ಮುಂದೆ ತೊಗೊಂಡಿದ್ದೀನಿ, ಮೇಲೆ ಇಟ್ಟಿರೋ ಬೆಳ್ಳಿ ಚೆಂಬದ ಮುಂದೆ ತೊಗೊಂಡಿದ್ದೀನಿ ಅದು ಬ್ಲೌಸು ಪೀಸ್ನ. ಮತ್ತು ನಾನು ಸ್ಯಾರಿನ ಮೇಲಿಂದ ತಗೊಂಡು ಡ್ರೇಪ್ ಮಾಡಿದ್ದೀನಿ. ಎರಡು ಸ್ಟೆಪ್ ಬರೋಂಗೆ ನಾನು ಸ್ಯಾರಿನ ತಾಯಿಗೆ ಡ್ರೇಪ್ ಮಾಡಿದ್ದೀನಿ ಇಲ್ಲಿ ನಾನು. ಮತ್ತು ಕಳಸಕ್ಕೆ ವೀಳ್ಯದೆಲೆ ಇಟ್ಟು ಕಾಯಿ ಇಟ್ಟಿದ್ದೀನಿ ರಾತ್ರಿಯೇ. ಮತ್ತು ಮುಖವಾಡಕ್ಕೂ ಸಹ ಹಿಂದಿನ ದಿನವೇ ನಾನು ಎಲ್ಲ ಅಲಂಕಾರ ಮಾಡ್ಕೊಂಡಿದ್ದೀನಿ. ಅದು ಅಲಂಕಾರ ಅಂದರೆ ನನ್ನ ಮಗಳು ಇದು ಮುಖವಾಡಕ್ಕೆ ಅಲಂಕಾರ ಮಾಡ್ತಾಯಿರೋದು. ಕಾ ಕಣ್ಣಿಗೆ ಕಾಡಿಗೆ ಮತ್ತು ಹುಬ್ಬು ಬಟ್ಟು ಎಲ್ಲ ಇಟ್ಟು ನನ್ನ ಮಗಳು ಓಲೆ ಜುಮ್ಕೆ ಎಲ್ಲ ಹಾಕಿ ರೆಡಿ ಮಾಡಿಕೊಟ್ಲು ನನಗೆ. ತುಂಬ ಚೆನ್ನಾಗಿ ತಾಯಿ ಮುಖವಾಡಕ್ಕೆ ಅಲಂಕಾರ ಮಾಡಿಕೊಟ್ಟಿದ್ಲು ನನ್ನ ಮಗಳು. ತುಂಬ ತಾಯಿನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿತ್ತು ನಾನು ಬಿಂದಿಗೆ ಮೇಲೆ ಇಟ್ಟಾಗ. ಇಷ್ಟು ಅಲಂಕಾರ ಮಾಡಿ ರಾತ್ರಿ ಬೇಗನೆ ಊಟ ಮಾಡಿ ಮಲಗಿದೆ. ಮತ್ತು ಬೆಳಗ್ಗೆ ನಾನು ನಾಲ್ಕು ಗಂಟೆಗೆ ಬೇಗ ಎದ್ದು ಸ್ನಾನ ಮುಗಿಸಿ ಬಾಗಿಲಿಗೆ ರಂಗೋಲಿ ಹಾಕಿ ಹೂವಿನ ಅಲಂಕಾರ ಎಲ್ಲ ಮಾಡಿ ಅಡುಗೆ ಮನೆಯಲ್ಲಿ ನಾವು ನೈವೇದ್ಯ ಮಾಡುತ್ತೀವಿ. ಐದು ಥರದ ಅನ್ನಗಳನ್ನು ನೈವೇದ್ಯ ಮಾಡ್ತೀವಿ ತಾಯಿಗೆ. ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಖಾರ ಪೊಂಗಲು ಮತ್ತು ಸಿಹಿ ಪೊಂಗಲು, ಐದು ಥರದ ಅನ್ನ ಮಾಡಿ ತಾಯಿಗೆ ನಾವು ಬೆಳಗ್ಗೆ ನೈವೇದ್ಯ ಮಾಡ್ತೀವಿ. ಆಮೇಲೆ ನಾವು ಮಧ್ಯಾಹ್ನ ಹಾಗೆ ರಾವು ಕಾಲದಲ್ಲಿ ಇನ್ನೊಂದು ಸರಿ ಪೂಜೆ ಮಾಡಿ ಹಾಗೂ ಒಬ್ಬಟ್ಟಿಡ್ತೀವಿ. ನಮ್ಮನೆ ಲಕ್ಷ್ಮೀ ಪೂಜೆ ಹೀಗಿತ್ತು. ನಿಮ್ಮ ಮನೇಲಿ ಲಕ್ಷ್ಮೀ ಪೂಜೆ ಹೇಗಿತ್ತಂತ ಕಾಮೆಂಟ್ ಮಾಡಿ.